ಅಂದ್ರಲ್ಲಮ್ಮ, ಏನ್ ಹೇಳಿದ್ರು, ಏನಾಯ್ತಮ್ಮ?
ಅವ್ರು ನಮ್ಮ ಜೋಡಿ ಮಾತಾಡಿಲ್ರಿ, ಆ ಹುಡ್ಗುಗೆ ಅಷ್ಟೇ ಮಾತಾಡ್ಸ್ಯಾರ. ಅವ್ನು ನಮ್ಮ ಅಕ್ಕನ ಕೊಂದವ್ನ ಅಷ್ಟೇ ಮಾತಾಡ್ಸ್ಯಾರ. ಏನು ಹೆಂಗೆ ಮಾಡಿದಿ ಅಂತ. ಇಲ್ಲ ರೀ, ನಾ ಬಂದು ಬಾಗ್ಲ ಬಡ್ದೆ ರೀ, ಬಾಗ್ಲ ತಗಲಕ್ಕಿ ಅದಕ್ಕೆ ಇದನ್ನು ಮದ್ವೆ ಮಾಡ್ಕೋತೇನಂತ ಅವ್ರ ಅಮ್ಮಗೆ ಹೇಳಿದ್ಕೆ ಅವ್ರ ಅಮ್ಮ ಬ್ಯಾಡ ಅಂತ ಅಂದ್ಲು ರೀ. ನಾ ಮಾಡಿಲ್ಲ, ಅವ್ನ ಪ್ರೀತಿ ಮಾಡಿಲ್ಲ ಅಂತ ನಮ್ಮ ಆಕಿ ಹೇಳಿದ್ದಕ್ಕೆ ನಾ ಚುಚ್ಚೇನಿ ರೀ ಆಕಿಗೆ ಅಂತಂದ ರೀ ಅವ. ಅಂದು ನಾ ಹೆಂಗೆ ಹೋದಿನಿ ಅಂತ ಕೇಳಿದ್ರೆ ಅವ್ರ ಅಮ್ಮಾರು ಮಕ್ಕೊಂಡಿದ್ದು ರೀ, ಇವ್ರು ಮೂರು ಮಂದಿ ಅಕ್ಕ ತಂಗಿಯರು ಅಷ್ಟೇ ಇದ್ದಿದ್ರು, ಅಮ್ಮನ ಮೇಲೆ ಹಿಂಗೆ ಜಿಗಿದು ಹೋಗೇನಿ ರೀ ನಾ ಅಂತಂದ.
ಬಾಗಿಲ ತೆಗೆದ್ರೆ ಯಾರು ಏನಂತೆಲ್ಲ ಕೇಳಿದ್ರ?
ಆ ರೀ.
ಏನು ಮೊದಲು ಬಂದು ಬಾಗಿಲ ತೆಗೆದ್ರೆ ಯಾರು ಏನಂತ ಕೇಳಿದ್ರು?
ನಮ್ಮ ಅಕ್ಕ ತೆಗ್ದಾಳ್ರಿ ಬಾಗ್ಲ, ನಾವು ಮೂರು ಮಂದಿ ಇದ್ವಿ ಅಂತ, ನಮ್ಮ ಅಮ್ಮಾರು ಮಕ್ಕೊಂಡಿದ್ರಂತ ನಾವು ಮೂರ ಮಂದಿ ಇದ್ವಿ ಅನ್ನತಾನ್ರಿ.
ಅವ ಹೇಳ್ತಿರೋ ನೀಗಿದ ಪೊಲೀಸರಿಗೆ.
ಈಗ ಏನಾಗ್ಬೇಕತ್ತಿ ಅಂದ್ರ ಈಗ ಆಯ್ತದ ಎಂಕ್ವೈರಿ ಆಯ್ತು.
ಶಿಕ್ಷೆ ಕೊಡ್ಬೇಕ್ರಿ, ಏನಾಗ ಶಿಕ್ಷೆ ಕೊಡು ಅಂತ ಹೇಳತ್ತೇನೆ ರೀ.
ಯಾವ ಶಿಕ್ಷೆ?
Thank you.
ಗಲ್ ಶಿಕ್ಷಣ.
ಏನು ಶಿಕ್ಷೆ ಕೊಡ್ಬೇಕಂತ?
ಗಲ್ ಶಿಕ್ಷಣ.
ಗಲ್ ಶಿಕ್ಷೆ ಕೊಡ್ಬೇಕ್ರಿ ಅವ್ನು.
ಮತ್ತೆ ಏನೇನು ಕೇಳಿದ್ರು ಅವ್ರು ನಿಮ್ಮ ಮನೆಗೆ ಕೇಳಿದ್ರ ಅಧಿಕಾರಿಗಳು?
ಅವ್ರು ನಮ್ಮ ಜೋಡಿ ಮಾತಾಡೇ ಇಲ್ಲ ರೀ.
ನಮಗೆ ಸಿಟ್ಟು ಬಂದು ನಾವು ಅದ್ರಾಡ್ಬಿಟ್ಟು.
ಓಕೆ, ಹೇಳು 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 ಹೇಳು.
ನಾವು ಸಿಟ್ಟು, ನಮಗೆ ಸಿಟ್ಟು ಬಂದು ನಾವೇ ಒದ್ರಾಡಿದೀವಿ ರೀ. ಅವರು ಬೈದಾಡಿದ್ದಕ್ಕೆ ಬೈದ್ರು ಅಷ್ಟೆ.
ಹಾಂ.
ತಡೀರಮ್ಮ, ನಮ್ದು ಎನ್ಕ್ವೈರಿ ಮಾಡ್ಬೇಕು, ನೀವು ಅಷ್ಟು ಇದು ಮಾಡಿದ್ರೆ ನಾವು ಹೆಂಗೆ ಇದು ಮಾಡೋಣ ಅಂತಂದು.
ಆಯ್ತು.